IPPB account ಭಾರತದ ಎಲ್ಲ ಅಂಚೆ ಕಚೇರಿಗಳು ಕೂಡ ನಾವು ಅಕೌಂಟ್ ಅನ್ನು ಓಪನ್ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಗ್ರಾಹಕರು ಅವರ ಮನೆಯ ಹತ್ತಿರಲಿರ್ತಕ್ಕಂತಹ ಅಂಚೆ ಕಚೇರಿಗೆ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂತಹ ಪೋಸ್ಟ್ ಮಾಸ್ಟರ್ಗಳನ್ನ ಕೇಳಿ ಅಕೌಂಟ್ ಅಲ್ಲೇ ಓಪನ್ ಮಾಡಬಹುದು. ಸೊ ನೇರವಾಗಿ GPOಗೆ ಬರ್ತಕ್ಕಂಥ ಅವಶ್ಯಕತೆ ಇಲ್ಲ,
ಅಲ್ಲಿ ಇಲ್ಲಿ ಬರೋ ಅವಶ್ಯಕತೆ ಇಲ್ಲ, ಇದ್ದಂತ ಜಾಗದಲ್ಲೇ ಮಾಡ್ತಾರೆ.
ಏನಿಲ್ಲ. ಹೌದು, ಎಲ್ಲ ಪೋಸ್ಟ್ ಆಫೀಸ್ಗಳಲ್ಲೂ ಕೂಡ ಈ ಒಂದು ವ್ಯವಸ್ಥೆ ಇದೆ,
ಅಂದ್ರೆ ಪ್ರತಿಯೊಂದು ಡಿಸ್ಟಿಕ್ ಈ ತರ ವ್ಯವಸ್ಥೆ.
ಎಲ್ಲ ಇದೆ. ಎಲ್ಲ ಪ್ರತಿಯೊಂದು ಡಿಸ್ಟಿಕ್ ನಲ್ಲಿ ಇರ್ತಕ್ಕಂಥ ಎಲ್ಲ ಅಂಚೆ ಕಚೇರಿಗಳಲ್ಲೂ ಕೂಡ IPPB account ಅನ್ನ ಓಪನ್ ಮಾಡ್ತಕ್ಕಂತಹ ಸೌಲಭ್ಯ ಇದೆ. ನಾ ಎಲ್ಲಾ ಸಿಬ್ಬಂದಿಗಳಿಗೂ ಕೂಡ ಈಗಾಗಲೇ ಎಲ್ಲ ರೀತಿಯ ತರಬೇತಿಯನ್ನು ಕೊಟ್ಟಿದ್ದೀವಿ, ಮಾಹಿತಿಯನ್ನು ಕೂಡ ನಾವು ಕೊಟ್ಟಿದ್ದೀವಿ.
ಸರಿ, ಇವಾಗ ಇಲ್ಲಿ ಬರೋ ಜನರು ಹೇಳ್ತಾರೆ, ಇಲ್ಲ ನಮ್ಮ ಸ್ಥಳೀಯ ಅಂಚೆ ಕಚೇರಿಯಲ್ಲಿ ಮಾಡ್ತಿಲ್ಲ, ಕೇಳಿದ್ರೆ ಹೆಡ್ ಆಫೀಸ್ಗೆ ಹೋಗಿ ಅಂತ. ಯಾಕಂದ್ರೆ ಇಲ್ಲಿ ನೋಡಿದ್ರೆ ಬನಶಂಕರಿ, ವಿಜಯನಗರ, ಕೆಂಗೇರಿಯಿಂದ ಬರ್ತಿದ್ದಾರೆ. ಸೊ ಅದಕ್ಕೆ ಏನ್ ಹೇಳಕ್ ಬಯಸ್ತಾರೆ ಸರ್?
ಇಲ್ಲ, ಅವರಿಗೆ ಸರಿಯಾದ ರೀತಿಯಲ್ಲಿ ಅವರಿಗೆ ಮಾಹಿತಿಯನ್ನ ಕೊಟ್ಟಿಲ್ಲ. ಒಂದು ಅವರವರೆಲ್ಲ ಏನಾಗಿದೆ ಅಂದ್ರೆ, ಜನರಲ್ ಪೋಸ್ಟ್ ಆಫೀಸ್ಗೆ ಹೋದ್ರೆ ನಮಗೆ ಬೇಗ ಕೆಲಸ ಆಗುತ್ತೆ, ಯಾಕೆಂದ್ರೆ ಇದು ಬೆಂಗಳೂರಿನಲ್ಲಿ ನೋಡೋದಕ್ಕೆ ದೊಡ್ಡ ಬಿಲ್ಡಿಂಗು, ಇಲ್ಲಿ ಸಿಬ್ಬಂದಿಗಳು ಜಾಸ್ತಿ ಇರ್ತಾರೆ ಅಂದ್ಬಿಟ್ಟು ಅವರು ಕಲ್ಪನೆ ಮಾಡ್ಕೊಂಡು ಅವರೇನೇ ತಪ್ಪಾಗಿ ಭಾವಿಸ್ಕೊಂಡು ಇಲ್ಲಿಗೆ ಬರ್ತಾ ಇದ್ದಾರೆ. ಆದ್ರೆ ಈ ವ್ಯವಸ್ಥೆ, ಈ ಅನುಕೂಲ ಎಲ್ಲ ಅಂಚೆ ಕಚೇರಿಗಳಲ್ಲೂ ಕೂಡ ಇದೆ.
ಇವನ್ ಹಳ್ಳಿಗಳಲ್ಲಿ ಅಂಚೆ ಕಚೇರಿ ಇರುತ್ತೆ, ಅಲ್ಲಿ ಈ ತರ ವ್ಯವಸ್ಥೆ ಇದೆ.
ಹೌದೌದು, ಹಳ್ಳಿಗಳಲ್ಲೂ ಇದೆ. ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂತ ಇರ್ತಾರೆ ಹಳ್ಳಿನಲ್ಲಿ. ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಕೂಡ ಹಳ್ಳಿನಲ್ಲಿರ್ತಕ್ಕಂತಹ ಎಲ್ಲಾ ನಾಗರಿಕರಿಗೆ IPPB account ಅನ್ನು ಮಾಡ್ಕೊಡ್ತಾ ಇರ್ತಕ್ಕಂಥ ವ್ಯವಸ್ಥೆ ಇದೆ ಸರ್ ಅಲ್ಲಿ. ಇದಕ್ಕೆ IPPB account open ಮಾಡೋದಕ್ಕೆ ಪ್ರತಿಯೊಬ್ಬ ನಾಗರಿಕನ ಹತ್ರ ಮೊದಲು ಆಧಾರ್ ಕಾರ್ಡ್ ಇರಬೇಕು, ಆಮೇಲೆ ಒಂದು ಮೊಬೈಲ್ ಇರಬೇಕು, 200 ರೂಪಾಯಿ ದುಡ್ಡನ್ನು ತಗೊಂಡ್ಬರ್ಬೇಕು. ಅವರ ಫಿಂಗರ್ ಪ್ರಿಂಟ್ ಕೊಟ್ಟಾದ್ಮೇಲೆ ಅವ್ರಿಗೊಂದು OTP ಹೋಗುತ್ತೆ. ಆ OTP ಅವ್ರ ಕೈನಲ್ಲಿರ್ತಕ್ಕಂಥ ಮೊಬೈಲಿಗೆ ಬಂದಾಗ ಆ ನಂಬರ್ನ ಅಲ್ಲಿ ನಮ್ಮ ಸಿಬ್ಬಂದಿಗಳು ಅದನ್ನ ಅಪ್ಡೇಟ್ ಮಾಡ್ತಾರೆ. ಆಗ ಆ ಹೆಸರಿನಲ್ಲಿ ಅಕೌಂಟ್ ಓಪನ್ ಆಗುತ್ತೆ.
ಅದಕ್ಕೆ ಏನು
ಕೀಪ್ಯಾಡ್ ಮೊಬೈಲ್ ತಂದಿದ್ರು ಕೂಡ ನಂಬರ್ ಹಾಕಿದಾಗ ಆಟೋಮೆಟಿಕ್ ಆಗಿ ಅದಕ್ಕೆ OTP ಹೋಗುತ್ತೆ. OTP ವ್ಯವಸ್ಥೆಗೆ ಸ್ಮಾರ್ಟ್ ಫೋನ್ ಬೇಕಂತ ಏನಿಲ್ಲ. ಇವನ್ ಕೀಪ್ಯಾಡ್ ತಂದಿರ್ತಕ್ಕಂಥ ಒಂದು ಮೊಬೈಲ್ ತಂದಿರೋ ಗ್ರಾಹಕರಿಗೂ ಕೂಡ ಅಕೌಂಟ್ ಓಪನ್ ಮಾಡಿ ಕೊಡ್ತೀವಿ.
ಸರ್, ಇವಾಗ ಎಷ್ಟೋ ಜನ ಬಂದು ಈ ಕಾರ್ಡ್ ತಗೊಂಡ ತಕ್ಷಣ ATMಗಳೆಲ್ಲ ಹೋಗೋದು ಮಾಡ್ತಾರೆ.
ಅದು ಜನಗಳ ಒಂದು ಆಸೆ. ಜನಗಳಿಗೆ ಇಲ್ಲಿ ಎಷ್ಟೋ ಜನಗಳಿಗೆ ಸರಿಯಾದ ತಿಳುವಳಿಕೆ ಇಲ್ಲ, ಸರಿಯಾದ ಮಾಹಿತಿಗಳು ಅಷ್ಟು ಇಲ್ಲದಲ್ಲಿರೋ ಕಾರಣ ಏನಾಗಿದೆ ಅಂದ್ರೆ, ನಾವು ಕೊಡ್ತಾ ಇರೋದು QR code. ಅಂದ್ರೆ ಪೋಸ್ಟ್ ಆಫೀಸಲ್ಲಿ IPPB account open ಮಾಡಿದಿರ ಅನ್ನೋದಕ್ಕೆ ನಾವು ಕೊಡ್ತಾ ಇರ್ತಕ್ಕಂಥ ಒಂದು ಕಾರ್ಡ್, ನಿಮ್ಮ ಒಂದು ಅಕೌಂಟ್ ಇದೆ ಅಂತ ಅಷ್ಟೇ ವಿನಃ ಜನಗಳು ಅದನ್ನ ಏನ್ ತಿಳ್ಕೊಳ್ತಾರೆ ಅಂದ್ರೆ, ಇದನ್ನ ATM ಕಾರ್ಡೇ ಇರಬೇಕು ಅಂತ ತಿಳ್ಕೊಂಡು ಅದನ್ನ ಹೋಗಿ ಒಂದು ATM ಅಲ್ಲಿ ಹಾಕಿ ದುಡ್ಡು ಬರುತ್ತೇನೋ ಅಂತ ಅವ್ರು ಚೆಕ್ ಮಾಡ್ತಾ ಇದ್ದಾರೆ. ಈಗ ಪ್ರತಿಯೊಬ್ಬ ಜನಗಳಿಗೆ ಏನು ಅಂದ್ರೆ ದುಡ್ಡು ಬರುತ್ತೇನೋ ಒಂದು ಕುತೂಹಲ, ಒಂದು ಆಸೆ ಅಷ್ಟೇನೇನೆ. ಅದರಿಂದ ದುಡ್ಡು ಖಂಡಿತವಾಗಿ ATM card ATM ಅಲ್ಲಿ ಬರೋದಿಲ್ಲ. ನನ್ನ ಹೆಸರು ಉಮೇಶ್ BL ಅಂದ್ಬಿಟ್ಟು, ನಾನಿಲ್ಲಿ ಜನರಲ್ ಪೋಸ್ಟ್ ಆಫೀಸಲ್ಲಿ ಪಬ್ಲಿಕ್ ರಿಲೇಷನ್ ಇನ್ಸ್ಪೆಕ್ಟರ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ.